ಸುಮಾರು 158 ವರ್ಷಗಳ ಇತಿಹಾಸವಿರುವ ಪುತ್ತೂರು ನಗರದ ಹೃದಯ ಭಾಗದಲ್ಲಿರುವ ಸರಕಾರಿ ಶಾಲೆಗೆ ಇದೀಗ ಸಂಕಷ್ಟ ಎದುರಾಗಿದೆ. ಶಾಲೆಯ ಜಾಗದಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದು, ಪೋಷಕರ ಮತ್ತು ಹಳೆ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಇದು ಕಾರಣವಾಗಿದೆ. ಸುಮಾರು 3 ಎಕರೆ ವಿಸ್ತೀರ್ಣವಿರುವ ಶಾಲೆಯಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲದೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಶಾಲೆಯ ಒಂದು ಕಡೆ ತರಗತಿಯಾದರೆ ಇನ್ನೊಂದು ಕಡೆ ಅಕ್ಷರ ದಾಸೋಹದ ಕೊಠಡಿ, ಇನ್ನೊಂದೆಡೆ ನಲಿಕಲಿ ತರಗತಿ. ಇದರ ಜೊತೆಗೆ ಶಾಲೆಯ ಆವರಣದೊಳಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಕ್ಕದಲ್ಲಿ ಕ್ಷೇತ್ರ ಶಿಕ್ಷಣ ಸಂಪನ್ಮೂಲ ಕೇಂದ್ರ. ಇನ್ನು ಶಾಲಾ ಆವರಣದಲ್ಲಿ ಸರಿಯಾದ ಆಟದ ಮೈದಾನದ ಕೊರತೆ ಇದ್ದು, ಆಟವಾಡುವ ಮಕ್ಕಳ ಮಧ್ಯೆ ಆಗಾಗ ಸಂಚರಿಸುವ ವಾಹನಗಳಿಂದ ತೊಂದರೆ ಉಂಟಾಗುತ್ತಿದೆ. ಈ ಮೊದಲು ಕಟ್ಟಡವನ್ನು ರಸ್ತೆಯ ಪಕ್ಕದಲ್ಲೇ ಇರುವ ಜಾಗದಲ್ಲಿ ಕಟ್ಟುವಂತೆ ಪೋಷಕರು ಮತ್ತು ಹಳೆ ವಿದ್ಯಾರ್ಥಿಗಳು ಶಾಸಕರ ಬಳಿ ಮನವಿ ಮಾಡಿದ್ದಾದರೂ ಮನವಿಯನ್ನು ತಿರಸ್ಕರಿಸಿ ಶಾಲೆಯ ಆವರಣದ ಒಳಗೆ ಕಟ್ಟಡ ಕಟ್ಟಲು ಮುಂದಾದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹಾಕಿದ್ದ ಪೋಷಕರು ಮತ್ತು ಹಳೆ ವಿದ್ಯಾರ್ಥಿಗಳ ವಿರುದ್ಧ ಮುಗಿಬಿದ್ದ ಅಧಿಕಾರಿಗಳು ಎಲ್ಲರ ವಿಡಿಯೋ ಮಾಡಿ ಬಂಧಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅಧಿಕಾರಿಗಳ ಈ ವರ್ತನೆಯ ವಿರುದ್ಧ ಹರಿಹಾಯ್ದ ಸಾರ್ವಜನಿಕರ ಆಕ್ರೋಶ ಜನಪ್ರತಿನಿಧಿಗಳ ಹಸ್ತಕ್ಷೇಪದಿಂದ ತಿಳಿಯಾಯಿತಾದರೂ ಕಟ್ಟಡ ಕಟ್ಟಿ ಅದು ಮತ್ತೊಂದು ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗಲು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದರು. ಶಾಲೆಯೊಳಗೆ ಎಲ್ಲಾ ರೀತಿಯ ಜನರ ಓಡಾಟದಿಂದ ರಾತ್ರಿ ವೇಳೆಯಲ್ಲಿ ಅನೈತಿಕ ವ್ಯವಹಾರಗಳು ನಡೆಯುತ್ತಿದೆ ಎನ್ನುವ ಆರೋಪ ಕೇಳಿಬಂತು. ಇನ್ನು ಶಾಲಾ ಆವರಣದಲ್ಲಿ ಇತರೆ ಯಾವುದೇ ಸರ್ಕಾರಿ ಕಚೇರಿ ಇರದಂತೆ ಎಲ್ಲಾ ವ್ಯವಸ್ಥೆಗಳನ್ನು ಸರಿಪಡಿಸುವಂತೆ ಸ್ಥಳೀಯರು ಒತ್ತಾಯಿಸಿದರು.
ನಮ್ಮ ಬೇಡಿಕೆ. ಅದೇ ರೀತಿ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಈಗಾಗಲೇ ಆಕ್ಷೇಪವನ್ನು ಕೊಟ್ಟಿದ್ದೇವೆ ಇದೆ ಎಂಬ ಕಾರಣಕ್ಕೋಸ್ಕರ ನಾವೆಲ್ಲ ಸೇರಿಕೊಂಡಿದ್ದೇವೆ. ಹಳೆ ವಿದ್ಯಾರ್ಥಿಗಳು ಮತ್ತು ಈ ಶಾಲೆಯ ಬೆಟರ್ಮೆಂಟ್ ಕಮಿಟಿಯ ಪೋಷಕರು ಸೇರಿಕೊಂಡು, ಮಕ್ಕಳ ತಂದೆ ತಾಯಿಯರು ಸೇರಿಕೊಂಡು ನಡೆಯುವಂತ ಸಭೆ ಇದೆ.
ಈಗ ನಮ್ಮ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಮತ್ತೆ ಊರವರ ವಿಚಾರಗಳೇನು ಅಂತ ಹೇಳಿದ್ರೆ, ಈ ಶಾಲೆಯನ್ನು ಶಾಲೆಯಾಗಿ ಉಳಿಸ್ಕೊಳ್ಬೇಕು ಅಂತ ಹೇಳುವಂತ ಉದ್ದೇಶ. ಇದನ್ನು ಖಾಸಗಿ ಇನ್ನು ಯಾವ್ಯಾವುದೋ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಈ ಜಾಗವನ್ನು ಕೊಟ್ಟುಕೊಂಡು ಇಲ್ಲಿ ಶಾಲಾ ಮಕ್ಕಳಿಗೆ ಏನಾದ್ರು ತೊಂದರೆಗಳಾದ್ರೆ ಜನ ಯಾರು ಅಂತ ಹೇಳೋದು ಒಂದು. ಮತ್ತೆ ಶಾಲೆಗೆ ಸರಿಯಾದ ಶೌಚಾಲಯವೂ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಇಲ್ಲಿ ಶಾಲೆಯಲ್ಲಿ ಗ್ರೌಂಡ್ ಕೂಡ ಇಲ್ಲ, ಒಂದು ಧ್ವಜಸ್ತಂಭ ಇಲ್ಲದಂತ ಶಾಲೆ ಆಗಿದೆ ನೆಲ್ಲಿಕಟ್ಟೆ ಶಾಲೆ. ಯಾಕೆಂತ ಹೇಳಿದ್ರೆ ಇದು ಹಳೆ ವಿದ್ಯಾರ್ಥಿಗಳಿಗೂ ಒಂದು ಬೇಜಾರದ ವಿಚಾರ, ಊರಿನವರಿಗೆ ಕೂಡ. ಒಂದು ಹೃದಯ ಭಾಗದಲ್ಲಿರುವಂತಹ 3-3.5 ಎಕರೆ ಜಾಗ ಇರುವಂತಹ ಜಾಗದಲ್ಲಿ ಒಂದು ಧ್ವಜಸ್ತಂಭ ಇಲ್ಲದಂತ ಶಾಲೆ ಆಗಿ ಹೋಗಿದೆ ನೆಲ್ಲಿಕಟ್ಟೆ ಶಾಲೆ. ಈ ಹಿರಿಯ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಒಳ್ಳೊಳ್ಳೆ ಪ್ರೋಗ್ರಾಮ್ ಇದೆ ಈ ಶಾಲೆಯಲ್ಲಿ. ಎಲ್ಲಿ ತನಕ ಅವ್ಯವಸ್ಥೆ ಅಂತ ಹೇಳಿ ಶಾಲೆ ಸುತ್ತ ಹುಡುಕಿದ್ರೆ ನಿಮಗೆ ಒಂದು 50 ಕಾರಣವೆಲ್ಲ ಸಿಗ್ಬೋದು. ಈಗ ಎಷ್ಟು ರಾತ್ರಿ ಆಗ್ತದೆ ಶಾಲೆ, ಸಂಜೆ 5 ಗಂಟೆ ಬಾಗಿಲು ಹಾಕಿ ಹೋಗುವ ಬೀಗ ಹಾಕುವ ವ್ಯವಸ್ಥೆಗಳಿಲ್ಲ. ಯಾಕಂದ್ರೆ ಬೇರೆ ಅಧಿಕಾರಿ ಬೇರೆ ಇಲಾಖೆ ಉಂಟು, ಅವರು 7-8 ಗಂಟೆ ತನಕ ಇದರೊಳಗೆ ಇರ್ತಾರೆ. ನಮ್ಮ ಆಗ್ಬಾರ್ದು ಅಂತ ಇಲ್ಲ, ಇಲ್ಲ ನಾವು ನೋಡಿ
ಪ್ರತಿಷ್ಠೆ ವಿಷಯ ಆಗಬಾರ್ದು ಅಂತ ಏನಿಲ್ಲ ಸರ್, ಸರ್ ಆಗಬಾರ್ದು
ಇಲ್ಲಿ ರೋಡ್ ಸೈಡ್ ಇಂದ ಎಂಟರ್ ಆಗುವಂತ ಒಳ್ಳೆ ಜಾಗ ತೋರಿಸಿದ್ದೇವೆ ನಾವು. ಅದು ನಮ್ಮ ಉದ್ದೇಶ ಶಾಲಾ ಕಾಂಪೌಂಡ್ ಒಳಗೆ ಬೇಡ ಅಂತ ಹೇಳುವಂಥದ್ದು. ಈ ತರ ಎಂತ ಆಗ್ತದೆ ನೋಡಿ, 5 ಗಂಟೆಗೆ ಶಾಲೆ ಕ್ಲೋಸ್ ಆಯ್ತು, ಶಾಲೆಯವರು ಬೀಗ ಹಾಕಿ ಹೋಗುವಾಗ ಆಗ್ತಾ ಇಲ್ಲ. ಈಗ ನಮಗೇನು ಈ ಮಕ್ಕಳಿಗೆ ಅನ್ಯಾಯ ಆಗಬೇಕು ಅಂತ ಹೇಳೋ ಉದ್ದೇಶವಿಲ್ಲ ನಮಗೆ.
ಮಕ್ಕಳಿಗೆ ಗ್ರೌಂಡ್ ಸಹ ಇಲ್ಲ ಇಲ್ಲಿ.
ಈ ಮಕ್ಕಳಿಗೆ ವ್ಯವಸ್ಥೆಗಳು ಆಗಬೇಕು, ಅದು ವ್ಯವಸ್ಥಿತ ರೀತಿಯಲ್ಲಿ ಆಗಲಿ.
ಸರ್, ಇದು ರೂಮ್ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ ನಾವು ಮಾಡಿಸ್ತೇವೆ. ನೀವು ದಯವಿಟ್ಟು ನೀವು ಸೇರಿಕೊಂಡು ಮಾಡಿ ಅಂತ ಹೇಳ್ಬೇಕು.
ಅಲ್ಲ, ನಮಗೆ
ನಮ್ಗೆ ಖುಷಿ, ತೊಂದರೆ ಇಲ್ಲ.
ಇಂಥ ಮಕ್ಕಳಿಗೆ
ನಮ್ಗೆ ಎಲ್ಲಿದ್ರೆ ಖುಷಿ. ನಾವು ಸರ್ ನಮ್ಗೆ ಇದಕ್ಕೆಲ್ಲ ಕೊಟ್ಟರೆ ನಮ್ಗೆ ಅಂಬೇಡ್ಕರ್ ಭವನ ತಂದು ಅಲ್ಲ, ನಾವು ಯಾವ್ದ್ಯಾವ್ದಲ್ಲ ಸರ್, ನಮ್ಗೆ ಅಂಬೇಡ್ಕರ್ ಭವನ ಸಿಕ್ಲಿಲ್ಲ, ಇದು ಸಿಕ್ಲಿಲ್ಲ ಸರ್.
ಯಾವ್ದಾವ್ದು ತಂದು ಮಿಕ್ಸ್ ಮಾಡಬೇಡಿ, ಆಯ್ತಾ?
ಅಲ್ಲಿ ಪಾಪ ಅಲ್ಲಿ
ಯಾಕೆ ಮಾಡಿದಾರಲ್ಲ ಆಯ್ತು, ಈಗ ಅದು ಸಬ್ಜೆಕ್ಟ್.
ಎಲ್ಲಿ ಸರ್ ಸಿಕ್ಲಿಲ್ಲ ಜಾಗ? ಮಂದಿ 40 ಮನೆಯವರು ಇದ್ದಾರೆ.
ಬ್ರಹ್ಮನಗರದಲ್ಲಿ ಒಂದು ಶೋಚನೀಯ ಪರಿಸ್ಥಿತಿ ಅಲ್ಲ, ಅದು ಬಿಡಿ, ಅದು ಏನೆಲ್ಲ ಪ್ರಾಬ್ಲಮ್. ಈಗ ನಾವ್ ಹೇಳ್ತೇವೆ ಇಲ್ಲಿ ಅಂತ ಕಂಪೌಂಡ್ ಮಾಡ್ತೀರಾ ನೀವು?
ಮತ್ತೆ ನೀವು ತಪ್ಪು ಮಾತಾಡಿ ಸರ್, ಎಂತಂದ್ರೆ ನಮ್ಮನ್ನು ಒಳಗೆ ಹಾಕುದಂದ್ರೆ ಅದು ತಪ್ಪು. ಯಾಕಂದ್ರೆ ಇಲ್ಲಿ ನಾವು ಇಲ್ಲೇ ಸರ್ ಸ್ಕೂಲ್ ಅವರೇ
ಇಷ್ಟು ಜನ ನಾವು ಸ್ಕೂಲ್ ಒಳಗಡೆ ಇದ್ರೆ ನಾನು ಏನ್ ತಿಳ್ಕೋಬೇಕು ಇಲ್ಲಿ?
ಇಲ್ಲಿ ಯಾವುದೇ ರೀತಿಯ ಜಗಳ ಮಾಡುವ ಉದ್ದೇಶ ಇಲ್ಲ.
ನಾವೆಲ್ಲ. ಹೌದು ಸರ್, ಇದೇ
ಖಂಡಿತ ನಿಮಗೆ ಇಲ್ಲಿ ಏನು ಕಾಂಪೌಂಡ್ ಬೇಕಾ, ಗೇಟ್ ಬೇಕಾ, ಏನು ಒಂದು ಬರೆದು ಕೊಡಿ ಆದಷ್ಟು ಬೇಗ.
ಇದೇ ಸಾಲ ಮಗಿಸಿ ಹೋಗಿದೆ.
ಅದನ್ನು ನಮ್ಮ
ಅಲ್ಲ, ನಮಗೆ ಇಲ್ಲಿ ತಲೆಯಿಂದ ತಲೆ ಕಂಪೌಂಡ್ ಮಾಡಿ ನಮ್ಮ ಶಾಲೆ
ನೀವೇ ಯೂಸ್ ಮಾಡಿ, ನಾವು ಬೇರೆನೆ ಪ್ರಪೋಸಲ್ ಕೊಡುವ ಸರ್, ಆಯ್ತಾ? ಬೇರೆನೆ ನೀವೇ ಯೂಸ್ ಮಾಡಿ, ನಮಗೇನು ಅವರಿಗೂ ಬೇಡ.
ಹೇಗೆ
ಇಲ್ಲಿ ಒಳಗಡೆ ಬಂದು ನಿಮ್ಮ ಹತ್ರ ಡೈಲಿ ಈ ತರ ಗುದ್ದಾಡ್ಲಿಕ್ಕೆ ಅವರಿಗೂ ಮನಸ್ಸಿಲ್ಲ.
ಅಲ್ಲ, ಅದೇ ಆಗಬಾರ್ದು ನಮಗೆ ಕೂಡ ಅದು.
ಅಲ್ಲ, ಅವರಿಗೆ ಇದ್ರೆ ಒಳ್ಳೇದು, ಯೂಸ್ ಮಾಡಿದ ಮೇಲೆ ಅದು ಅವ್ರಿಗೆ ಉಪಕಾರ ಆಗಲಿ ಸರ್. ಅಲ್ಲಿ ಒಳಗೆ ಮಾಡಿ, ಹೊರಗೆ ಮಾಡಿ
ಇಲ್ಲಿಯ ಮಕ್ಕಳ ಮನೆಯವರು ಸಾರಿ ಅಂದ್ರೆ
ನಿಮಗೆ ಏನಿಲ್ಲ,
ಸರ್. ನಾವು ಇಲ್ಲಿ ಕಲ್ತವ್ರೆ ಸರ್.
ಅದ ನನಗೆ ಇರುವವರು ಒಳಗಡೆ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ನಾವು ಹೊರಗೆ ಕಲ್ತಿಲ್ಲ
ವಿದ್ಯಾರ್ಥಿಗೆಲ್ಲ ಇಷ್ಟು ಜನ ಸ್ಕೂಲ್ ಕಾಂಪೌಂಡ್ ಒಳಗಡೆ ಬರ್ಬೋದಾ?
ಹಾಗಲ್ಲ ಸರ್, ಮಕ್ಕಳ ಮನೆಯವರು,
ನೀವು ಬಂದದಕ್ಕೆ ಏನಿಲ್ಲ, ನಾನು ನೀವು ಇಲ್ಲಿ ಪೋಷಕರ ಮನೆ, ಪೋಷಕರು ಹೇಳಿ ಸಮಸ್ಯೆ.
SMC ಕಮಿಟಿ ಅಲ್ಲ ಸರ್, ಒಂದು ಸರ್, ಇಲ್ಲಿ ಈಗ ಅವರು
ಸ್ಕೂಲ್ ಕಮಿಟಿಯವರು ಬರ್ಬೋದು, ಆರೋಗ್ಯ ಕೇಂದ್ರವರು ಬರ್ಬೋದು.
ಒಳಗೆ ಹಾಕಿ ಸರ್ ನಮ್ಮನ್ನು ಸರ್. ಯಾರು ಹಾಕಿ ಒಳಗೆ ಹಾಕಿ, ತೊಂದ್ರೆ ಇಲ್ಲ.
ಅಲ್ಲ, ಒಂದೇ
ಗಡಿಬಿಡಿ ಮಾಡಬೇಡ, ಮಾಡ್ತೇವೆ ಆಯ್ತಾ?
ಅಲ್ಲ ಸರ್, ಸುಮ್ಮನೆ ಒಳಗೆ ಹಾಕುದಂದ್ರೆ ಎಂತ
ಏನು ನೀವು ಗಡಿಬಿಡಿ ಅರ್ಜೆಂಟ್ ಹೋಗಿ ಕೂತ್ಕೋಬೇಕು, ರೆಡಿ ಆಗ್ಬೇಕು.
ಹೌದು ಸರ್, ಸುಮ್ಮನೆ ಹಾಗೆ ಹೇಳಲಿಕ್ಕಿಲ್ಲ.
ಸರ್ ನೋಡಿ, ನೋಡಿ
ಒಂದು ನಿಮಿಷ,
ಒಳಗೆ ಹಾಕುದಂತ ಸರ್, ನಾವು ಸಹ ದುಡಿದು ಬರುದು.
ನಾನು ಆಗಲೇ ಹೇಳಿದ್ದೇನೆ, ಯಾರು ಮಾತಾಡ
ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಈಗ?
ನಮಗೆ ಇಲ್ಲಿ ಬೇಡ, ನಾವು ಸಹ ಅಲ್ಲಿ ಜಾಗ ತೋರಿಸಿದ್ದಾರೆ ಸರ್, ಒಳ್ಳೇದು ಮಾಡಿದ್ರೆ ಒಳ್ಳೇದು, ಜಾಗ ತೋರಿಸಿದಾರಲ್ಲ
ಈಗ ಇಲ್ಲಿ ಬನ್ನಿ, ಒಂದು ನಿಮಿಷ, ಒಂದು ನಿಮಿಷ ಒಂದೇ.
ಈಗ ಬೇರೆನೇ ಜಾಗ ಆದ್ರೆ ಐಡೆಂಟಿಫೈ ಶಿಫ್ಟ್ ಆಗುತ್ತೆ, ಅದು ಇಲ್ಲೇ ಯೂಸ್ ಆಗುತ್ತೆ. ಅದು ಸುಮ್ ಸೈಡಿಗೆ ಕಟ್ಟಿರುವಂತದ್ದು ರೂಮ್. ನಮಗೇನು, ನಮಗೂ ಬೇಡ, ಯಾರಿಗೆ ಬೇಡ. ಇಲ್ಲಿ ಯಾರು ಮಕ್ಕಳು ಒಮ್ಮೆ ನೋಡಿ, ಸ್ವಲ್ಪ ಮಕ್ಕಳ ಮುಖ ನೋಡಿ.
ಅಲ್ಲ ಅಲ್ಲ ಸರಿ, ನಮಗೆ ಅರ್ಥ ಆಗ್ತದೆ, ನಾವು ಬೇಡ ಅಂತ ಹೇಳ್ತಾ ಇಲ್ಲ ಸರ್.
ಒಳ್ಳೇದು, ಬಾರಿ ಚಂದ ರೋಡ್ ಉಂಟು ಸರ್.
ನಮ್ಮದು ಏನು ಅಂತ ಹೇಳಿದ್ರೆ, ಶಾಲಾ ಕಾಂಪೌಂಡ್ ಒಳಗೆ ವೆಹಿಕಲ್ಗಳು ಬಂದಾಗ ಶಾಲಾ ಮಕ್ಕಳಿಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಜನ ಯಾರು ಒಂದು ನಮ್ಮ ಬೇರೆ ಏನು ಇನ್ನು ಇಂಥವರನ್ನು ವ್ಯವಸ್ಥೆ ನೋಡಿ.
ಸರ್, ನಾವ್ ಇಲ್ಲಿ ಇದು ರಸ್ತೆ ನಮ್ದು ಸರ್. ಈಗ ನಾವ್ ಅಲ್ಲಿ ಬರೋದೇ ಇಲ್ಲ. ಇದು ಕಾಂಪೌಂಡ್ ಬೇಕಾದ್ರೆ ನಾವು ರೆಡಿ ಮಾಡಿಸ್ಬಿಟ್ಟು ಆ ಕಡೆಯಿಂದ ನಾವು ಓಡಾಡೋದೇ ಇಲ್ಲ. ಆ ಕಡೆಯಿಂದ ಓಡಾಡೋದೇ ಇಲ್ಲ.
ನಾವೇನು ಪರ್ಮನೆಂಟ್ ಅವರ ಹೆಸರಿಗೆ ಮಾಡಿ ಕೊಡ್ತೀವಿಲ್ಲ, ಅವನು ಖಂಡಿತ ಅವರು ಇರುವವರೆಗೆ ಬಿಲ್ಡಿಂಗ್ ಬೇರೆ ಜಾಗ ಆದ್ರೆ ಖಂಡಿತ ಶಿಫ್ಟ್ ಮಾಡಿ ಕೊಡ್ಬೇಕು.
ಹಾ.
ನಾವು ಅಂಗವಿಕಲ ಮಕ್ಕಳಿಗೆ ನಮ್ಮಿಂದ ಅನ್ಯಾಯ ಆಗಬೇಕು ಅಂತ ನಮ್ಮ ಉದ್ದೇಶ ಇಲ್ಲ.
ನೋಡಿ ಒಮ್ಮೆ ಅವರ ಮುಖ ನೋಡಿ ಬನ್ನಿ, ನಮ್ಮ ಹತ್ರ ಮಾತಾಡುವ
ಆದ್ರೆ ಅರ್ಥ ಆಗಿದೆ, ಅರ್ಥ ಆಗ್ತದೆ.
ನಮಗೆ ಒಳ್ಳೇದು ಸರ್ ಅದು.
ಮುಂಚೆ ಒಮ್ಮೆ ನೋಡಿ ಒಳಗಡೆ ಹೋಗಿ ಬನ್ನಿ.
ಅಲ್ಲ, ನಮಿಗೂ ಅರ್ಥ ಆಗ್ತದೆ.
ನಮಗೆ ಕಾಂಪೌಂಡ್ ಇಲ್ಲ ಶಾಲೆಗೆ, ಸರಿಯಾದ ಗೇಟ್ ಇಲ್ಲ.
ಶಾಲೆ ಅಲ್ಲ ಹೇಳಿದ್ನ, ಇದ್ರ ಒಳಗೆ ಎಷ್ಟೊಂದು ನಿಮಗೆ ಅದು ಈಗ ರಾತ್ರಿ ಹೊತ್ತಿಗೆ ಇದ್ರೊಳಗೆ ಆಗುವಂತ ಅವ್ಯವಹಾರ ಅಷ್ಟಿಷ್ಟ ಅಲ್ಲ. ಈಗ ನಾವೊಂದು ರೌಂಡ್ ಹೋದ್ರೆ ಮೀಡಿಯಾದವರು ಇಲ್ಲಿ ಒಂದು 25 ಕಾರಣವು ನಮಗೆ ಬಿದ್ದು ಸಿಗ್ತದೆ ಈ ಕಾಂಪೌಂಡ್ ಒಳಗೆ.
ಡೈಲಿ ಉಂಟು, ಯಾರು ಅದಕ್ಕೆ ಅದೆಲ್ಲ
ಅಷ್ಟು ಇದರಲ್ಲಿ ಆಗುವಂತ ಅವ್ಯವಹಾರ ಹೇಳಿ ಪ್ರಯೋಜನ ಇಲ್ಲ, ಅದು ಬೇಜಾರಾಗ್ತದೆ. ತುಂಬಾ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಮಿತ್ರ ಮಂಡಲ ಉಂಟು,
ಆಯ್ತು, ಪೊಲೀಸ್ಗೆ ಇವತ್ತು ರೆಡಿ ಮಾಡ್ತಾನೆ. ಅಲ್ಲಿ ಬೀಗ ಹಾಕ್ಬಿಟ್ಟು ಸಂಜೆ ಟೈಮ್ ಒಂದು ಬೀಟ್ ಹಾಕಿ ಬೀಟ್
ತುಂಬಾ ಬಿಟ್ಟು ಕೇಳಿ ಆಯ್ತು ಸರ್.
ಅಲ್ಲ, ಬೀಟು ಬಂದು ಹೋಗ್ತಾರೆ ಸರ್.
ಇದಕ್ಕೆ ಎಲ್ಲ ಕಡೆಯಿಂದ ಬರ್ಲಿಕ್ಕೆ ದಾರಿ ಉಂಟಲ್ಲ, ಇಲ್ಲಿ ಬೀಟ್
ಅವ್ರು ಬರುವಾಗ ಅವ್ರು ಇರ್ತಾರೆ, ಅವರು ಹೋಗುದಿಲ್ವ ಅಲ್ಲಿ?
ನಾಲ್ಕು ಸುತ್ತ ದಾರಿ, ಪೊಲೀಸ್ ಗಾಡಿ ಆಚೆಯಿಂದ ಬರೋದು, ಈಚೆಯಿಂದ ಓಡ್ತಾರೆ.
ಅಲ್ಲ, ಯಾರು ಇಲ್ಲಿ ಬಲ್ಲೆ ಎಲ್ಲ ತುಂಬಿಕೊಂಡ್ರೆ ಏನ್
ಇವರು ಹೋಗ್ತಾರೆ ಚಂದ ಎಲ್ಲ ಎಲ್ಲಿಗೆ ಹೋದ್ರು ಸಹ ಓಪನ್ ಅಲ್ಲ
ಹೌದು, ಅದೇ ಅದೇ ಅಲ್ಲ, ಅದನ್ನೀಗ ಹೌದು, ಅದನ್ನೆಂತಂದ್ರೆ ಈಗ ಮಿತ್ರ ಮಂಡಲ.
ಅದೇ ಆಗುದಲ್ವಾ?
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರುತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.